ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರೋ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದರೆ, ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು, ಬರೀ ನನ್ನ ಚಾನಲ್ಗೆ Views ಬರ್ತಿಲ್ಲ, ಅದಕ್ಕೆ ನನ್ನ ಫ್ರೆಂಡ್ಸ್ ಏನು ಹೇಳ್ತಿದ್ದಾರೆ, ನನ್ನ ಚಾನಲ್ ಶಾಡೋ ಬ್ಯಾನ್ ಆಗ್ಬಿಟ್ಟಿದೆ ಅಂತ. ಹೌದು, ಶಾಡೋ ಬ್ಯಾನ್ ಎಂದರೇನು ಭರತ್, ಆಮೇಲೆ ಹೇಗೆ ಶಾಡೋ ಬ್ಯಾನ್ ಆಗುತ್ತೆ, ಶಾಡೋ ಬ್ಯಾನ್ ಎಸ್ಕೇಪ್ ಆಗೋದು ಹೇಗೆ, ಏನಕ್ಕೆ ಶಾಡೋ ಬ್ಯಾನ್ ಆಗುತ್ತೆ, ರೀಸನ್ಸ್ ಏನು ಅಂತ ಡೆಡಿಕೇಟೆಡ್ ವಿಡಿಯೋ ಮಾಡು ಭರತ್ ಅಂತ ತುಂಬಾ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು. ಸೊ ಇದ್ರ ಬಗ್ಗೆ ಡೆಡಿಕೇಟೆಡ್ ವಿಡಿಯೋ ಮಾಡ್ತಾ ಇದ್ದೀನಿ. ಶಾಡೋ ಬ್ಯಾನ್ ಎಂದರೇನು, ಆಮೇಲೆ ಶಾಡೋ ಬಗ್ಗೆ ಪೂರ್ತಿ ಡೀಟೇಲ್ಸ್ ತಿಳಿಸ್ತೀನಿ. ತಡ ಮಾಡದೆ ನಾನು ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದ್ರೆ, ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದ್ರೆ ಲೈಕ್ ಕೊಡಿ. ಹಾಗೂ ಕೂಡ ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಕೂಡ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡೋದ್ರಿಂದ ಯಾವುದೇ ವಿಡಿಯೋಸ್ ಬಂದರೂ ಬೇಗ ನೋಟಿಫಿಕೇಶನ್ ಬರುತ್ತೆ, ಆರಾಮಾಗಿ ನೋಡಿ ಎಂಜಾಯ್ ಮಾಡ್ಬೋದು. ತಡ ಮಾಡ್ದೆ ನಮ್ಮ ವಿಡಿಯೋ ಶುರು ಮಾಡೋಣ. ಫಸ್ಟ್ ಶಾಡೋ ಬ್ಯಾನ್ ಎಂದರೇನು? ಶಾಡೋ ಬ್ಯಾನ್ ಅಂತಾರೆ ಅಂದ್ರೆ, ಈಗ ಸಪೋಸ್ ಯೂಟ್ಯೂಬ್ ಆಲ್ಗೋರಿಥಮ್ ಇರುತ್ತೆ, ನಿಮ್ಮ ಚಾನಲ್ ಶಾಡೋ ಬ್ಯಾನ್ ಮಾಡ್ರೆ ನಿಮಗೆ ಜಾಸ್ತಿ ಸಬ್ಸ್ಕ್ರೈಬರ್ ಇಂಕ್ರೀಸ್ ಆಗ್ತಿರಲ್ಲ, ವಿಡಿಯೋ ರೆಕಮೆಂಡ್ ಮಾಡ್ತಿರಲ್ಲ, ಆಮೇಲೆ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇರ್ತಾರೋ ನೋಟಿಫಿಕೇಶನ್ ಬರ್ತಿರಲ್ಲ. ಇದೇ ಶಾಡೋ ಬ್ಯಾನ್ ಅರ್ಥ. ಓಕೆ, ಶಾಡೋ ಬ್ಯಾನ್ ಏಂತಕ್ಕಾಗುತ್ತೆ, ರೀಸನ್ಸ್ ಏನು? ಈಗ ಶಾಡೋ ಬ್ಯಾನ್ ಬಂದ್ರೆ ಏನೇನು ಯಾವ ಯಾವ ರೀತಿ ಬರುತ್ತೆ ಅಂತ ಅಂದ್ರೆ 4 ಟೈಪ್ ಹೊಂದಿರುವಂಥದ್ದು. ಓಕೆ, ಈ 4ರಲ್ಲಿ ಒಂದು ಟೈಪ್ ನಿಮ್ಗೆ ಕಾಣಿಸಿದ್ರು ಅವಾಗ ನಿಮ್ಮ ಅರ್ಥ ಶಾಡೋ ಬ್ಯಾನ್ ಆಗಿದೆ ಅಂತ. ಯೂಟ್ಯೂಬರ್ ಡೈರೆಕ್ಟಾಗಿ ಹೇಳ್ಬಿಡಲ್ಲ ಶಾಡೋ ಬ್ಯಾನ್ ಮಾಡಿದೀವಿ ನಿಮ್ಮ ಚಾನಲ್ ಅಂತ, ಸೀಕ್ರೆಟ್ ಆಗಿ ಮಾಡುತ್ತೆ. ಅದೇನಂತ ನೆಕ್ಸ್ಟ್ ಹೇಳ್ತೀನಿ. ಫಸ್ಟ್ ಏನಕ್ಕೆ ಯಾವಾಗ ಶಾಡೋ ಬ್ಯಾನ್ ಆಗಿದೆ ಅಂತ ನೋಡ್ಬೋದು ಅಂತ ಅಂದ್ರೆ, ಸಪೋಸ್ Views ಬರ್ತಿಲ್ಲ ಅಂತಂದ್ರೆ 1, 2, 3, 10, 20, 30 ಅಷ್ಟೇ Views ಬರ್ತಿದೆ ಅಂತಂದ್ರೆ ಶಾಡೋ ಬ್ಯಾನ್ ಆಗಿದೆ ಅಂತ ಅರ್ಥ ನಿಮ್ಮ ಪರ್ಟಿಕ್ಯುಲರ್ ಚಾನಲ್ ಅಷ್ಟೊಂದು ಸಬ್ಸ್ಕ್ರೈಬರ್ಸ್ ಇಟ್ಕೊಂಡ್ರು. ಆಮೇಲೆ ಪ್ಲಸ್ ಇದ್ರ ಜೊತೆಗೆ ಏನಿದೆ, ಸಬ್ಸ್ಕ್ರೈಬರ್ಸ್ ಆದ್ರೂ ಇನ್ಕ್ರೀಸ್ ಆಗ್ತಿಲ್ಲ, ಮೈನಸ್ ಆಗ್ತಿದೆ ಅಂತ ಅಂದ್ರೆ ಶಾಡೋ ಬ್ಯಾನ್ ಆಗಿದೆ ಅಂತ ಅರ್ಥ ನಿಮ್ಮ ಚಾನಲ್. ಆಮೇಲೆ ಪ್ಲಸ್ ವಿಡಿಯೋ ರೆಕಮೆಂಡ್ ಮಾಡ್ತಿಲ್ಲ ಅಂತ ಅಂದ್ರೂ ಶಾಡೋ ಬ್ಯಾನ್ ಆಗಿದೆ ನಿಮ್ಮ ಚಾನಲ್. ಆಮೇಲೆ ಪ್ಲಸ್ ಇದ್ರ ಜೊತೆಗೆ ಸರ್ಚ್ ರ್ಯಾಂಕಿಂಗ್ ಹಾಕಿದ್ರು, ಚೆನ್ನಾಗಿ SEO ಮಾಡ್ರು, ನೀವು ಸರ್ಚ್ ರ್ಯಾಂಕಿಂಗ್ ಅಲ್ಲಿ ವಿಡಿಯೋಸ್ ಬರ್ತಿಲ್ಲ ಅಂತ ಅಂದ್ರು ನಿಮ್ಮ ಚಾನಲ್ ಶಾಡೋ ಬ್ಯಾನ್ ಆಗಿದೆ ಅಂತ ಅರ್ಥ. ಅದನ್ನ ಪಾಯಿಂಟ್ ನೀವು ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಯಾವ ಏನಕ್ಕೆ ಶಾಡೋ ಬ್ಯಾನ್ ಬರುತ್ತೆ, ಈಗ 5 ರೀಸನ್ ಹೇಳ್ತೀನಿ, ಇದರಿಂದ ನಿಮ್ಮ ಪರ್ಟಿಕ್ಯುಲರ್ ಚಾನಲ್ ಶಾಡೋ ಬ್ಯಾನ್ ಆಗುತ್ತೆ. ಈಗ ಮೊದಲನೇ ರೀಸನ್ ಬಗ್ಗೆ ಮಾತನಾಡಬೇಕಂತ ಅಂದ್ರೆ ರಿಪಿಟೇಟಿವ್ content. ಅಂದ್ರೆ ರಿಪೀಟ್ ರಿಪೀಟ್ ಆಗಿ content ಹಾಕೋದು. ಈಗ ಒಂದು content ಇರುತ್ತೆ, ಅದನ್ನ ರಿಪೀಟ್ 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 ಆಗಿ ಹಾಕೋದು. ಯೂಟ್ಯೂಬ್ ಆಲ್ಗೋರಿಥಮ್ಗೆ ಅನ್ಸ್ಬಿಡುತ್ತೆ, ಏನಪ್ಪ ಇವ್ನು ಹಿಂಗೆ ಹಿಂಗೆ ರಿಪೀಟ್ ರಿಪೀಟ್ content ಆಗ್ತಿದ್ದಾನಂತ. ಸೊ ಅದರಿಂದ ನಿಮ್ಮ ಪರ್ಟಿಕ್ಯುಲರ್ ವಿಡಿಯೋಸ್ ಅಥವಾ ನಿಮ್ಮ ಚಾನಲ್ನ ಶಾಡೋ ಬ್ಯಾನ್ ಮಾಡ್ಬಿಡ್ತಾರೆ ಯೂಟ್ಯೂಬ್ ಆಲ್ಗೋರಿಥಮ್. ಆಮೇಲೆ ಎರಡನೇ ರೀಸನ್ ಬಗ್ಗೆ ಮಾತನಾಡಬೇಕಂತ ಅಂದ್ರೆ ಇದು ಬಂದ್ಬಿಟ್ಟು ಸ್ಪ್ಯಾಮಿ ಬಿಹೇವಿಯರ್. ಸ್ಪ್ಯಾಮಿ ಬಿಹೇವಿಯರ್ ಅಂತ ಅಂದ್ರೆ ತುಂಬಾ ಜನ ನೋಡಿದ್ರೆ ನನ್ನ comments ಅಲ್ಲಿ ವಿಡಿಯೋ ಲಿಂಕ್ ಹಾಕೋದು, ಸಪೋರ್ಟ್ ಮಾಡಿ ಅಂತ ಹೇಳೋದು, ಸಬ್ ಫಾರ್ ಸಬ್ ಮಾಡಿ ಅಂತ ಹೇಳೋದು. ಸೊ ಈ ರೀತಿ ಮೆಥಡ್ಸ್ ಮಾಡ್ರೆ ಸ್ಪ್ಯಾಮಿ ಆಗಿ ಹಾಕ್ತಾರೆ, ಅವಾಗ 200% ನಿಮ್ಮ ಪರ್ಟಿಕ್ಯುಲರ್ ಚಾನಲ್ ಶಾಡೋ ಬ್ಯಾನ್ ಆಗುತ್ತೆ. ಅದನ್ನ ಪಾಯಿಂಟ್ ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಳ್ಳಿ. ಅದಕ್ಕೆ ತುಂಬಾ ಜನ ಹೇಳ್ತೀನಿ ಒಂದು ಸಜೆಷನ್ ಏನಂತ ಅಂದರೆ, ದಯವಿಟ್ಟು ಕಮೆಂಟ್ಸ್ನಲ್ಲಿ ಸ್ಪ್ಯಾಮ್ ಹಾಕ್ಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ ಫೋರ್ ಸಬ್ ಲಿಂಕ್ ಹಾಕ್ಬೇಡಿ ನಿಮ್ಮ ಚಾನಲ್ ಎಲ್ಲ, ಇಲ್ಲಾಂದ್ರೆ ನಿಮ್ಮ ಚಾನಲ್ ಶಾಡೋ ಬ್ಯಾನ್ ಆಗುತ್ತೆ. ನೆಕ್ಸ್ಟ್ ಮೂರನೇ ರೀಸನ್ಗೆ ಹೋಗೋಣ, click bait and misleading thumbnail. ಅಂದರೆ ನೀವೇನಾದ್ರೂ ಹಾಕಿರ್ತೀರಾ 1000 ಸಬ್ಸ್ಕ್ರೈಬರ್ 4000 ವಾಚರಿಗೆ ಕಂಪ್ಲೀಟ್ ಮಾಡಿ ತಮ್ನೇಲ್ ಅಂತ, ಅವರ ವಿಡಿಯೋದಲ್ಲೇ ಬೇರೆ ಇರುತ್ತೆ. ಸೊ ಕ್ಲಿಕ್ ಬೇಟ್ ತಮ್ನೇಲ್ ಅದು. ಸೊ ಈ ರೀತಿ ಕ್ಲಿಕ್ ಬೇಟ್ ತಮ್ನೇಲ್ ಮಾಡ್ತೀರಾ ಅಂತ ಅಂದ್ರೆ, ಮಿಸ್ಲೀಡಿಂಗ್ ತಮ್ನೇಲ್ ಮಾಡ್ತೀರಾ ಅಂತ ಅಂದ್ರೆ ಯೂಟ್ಯೂಬ್ ಅಲ್ಗೊರಿಥಮ್ ಗೊತ್ತಾಗ್ಬಿಡುತ್ತೆ. ಹೇಗೆ? ಸಪೋಸ್ ವ್ಯೂವರ್ ಕ್ಲಿಕ್ ಕೊಡ್ತಾನೆ, 10-20 ಸೆಕೆಂಡ್ ನೋಡ್ತಾರೆ, ಏನಪ್ಪ ಇದು ಟಾಪಿಕ್ ಬೇರೆ ತಮ್ನೇಲೆ ಬೇರೆ ಹಾಕಿದಾರೆ ಅಂತ ಸ್ಕಿಪ್ ಮಾಡ್ಬಿಡ್ತಾರೆ. ಯೂಟ್ಯೂಬ್ ಅಲ್ಗೊರಿಥಮ್ ಅದನ್ನ ಅರ್ಥ ಆಗಿ ಶಾಡೋ ಬ್ಯಾನ್ ಮಾಡ್ತಾರೆ ನಿಮ್ಮ ಪರ್ಟಿಕ್ಯುಲರ್ ಚಾನಲ್. ನೆಕ್ಸ್ಟ್ ಹೋಗೋಣ ನಾಲ್ಕನೇ ರೀಸನ್. ಈ ನಾಲ್ಕನೇ ರೀಸನ್ ಏನಂತ ಅಂದ್ರೆ, ಇದು ಕೂಡ one of the strongest reasons ಅಂತಾನೆ ಹೇಳ್ಬೋದು. ಅದೇನಂತ ಅಂದ್ರೆ, ತುಂಬಾ ಜನ ಏನ್ ಮಾಡ್ತಾರೆ, sub for sub method try ಮಾಡ್ತಾರೆ. ಅದರಲ್ಲೂ ಫೇಕ್ ಎಂಗೇಜ್ಮೆಂಟ್ ಮೆಥಡ್. ಹೇಗೆ ಈಗ ಹೇಳ್ದಾನೆ ಸಬ್ ಫೋರ್ ಸಬ್ ಮೆಥಡು, ಅಥವಾ ನಿಮ್ ಸೆಲ್ಫ್ ವಿಡಿಯೋ ನೋಡ್ಕೊಳ್ಳೋದು, ಅಥವಾ ಇನ್ನೊಂದು ರೀತಿ ಏನಂತ ಅಂದ್ರೆ ಬೈ ಮಾಡೋದು ಎಂಗೇಜ್ಮೆಂಟ್ನ. ಓಕೆ, ನೀವು ಎಂಗೇಜ್ಮೆಂಟ್ನ ಬೈ ಮಾಡ್ತೀರಾ ಅಂತ ಅಂದ್ರೆ 200% ಪ್ರಾಬ್ಲಮ್ ಆಗೇ ಆಗುತ್ತೆ. ಓಕೆ, ಸೊ ಈ ರೀತಿ ಮಾಡ್ಕೋಗ್ಬಿಡಿ, ಆರ್ಗ್ಯಾನಿಕ್ ಎಂಗೇಜ್ಮೆಂಟ್ ಇರಬೇಕಿಲ್ಲ ಅಂದ್ರೆ ಶಾಡೋ ಬ್ಯಾನ್ ಆಗುತ್ತೆ ನಿಮ್ಮ ಪರ್ಟಿಕ್ಯುಲರ್ ಚಾನಲ್. ಆಮೇಲೆ ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಫಾಲೋ ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ಸ್. ಅಂದ್ರೆ ಕಮ್ಯುನಿಟಿ ಗೈಡ್ಲೈನ್ ವೈಲೇಷನ್ ಮಾಡ್ಬಿಡ್ತಾರೆ. ಸಪೋಸ್ ಸ್ಟ್ರೈಕ್ ಬಂತ 90 ಡೇಸ್ ಆದ್ಮೇಲೆ ಸ್ಟ್ರೈಕ್ ರಿಮೂವ್ ಆಗುತ್ತೆ, ಆಮೇಲೆ ಮತ್ತೆ ಮಾಡ್ತಾರೆ ಅದೇ ಪ್ರಾಬ್ಲಮ್, ಮತ್ತೆ ಸ್ಟ್ರೈಕ್ ಬರುತ್ತೆ, ಮತ್ತೆ 90 ಡೇಸ್ ಆದ್ಮೇಲೆ ಮತ್ತೆ ಪದೇ ಪದೇ ಪ್ರಾಬ್ಲಮ್ ಮಾಡ್ತಾರೆ. ಒಂದೋ ಎರಡು ಸತಿ ಆದ್ರೆ ಓಕೆ, ಪದೇ ಪದೇ ಮಾಡ್ರೆ ಶಾಡೋ ಬ್ಯಾನ್ ಮಾಡ್ತಾರೆ ನಿಮ್ಮ ಪರ್ಟಿಕ್ಯುಲರ್ ಚಾನಲ್. ಅದನ್ನ ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಳ್ಳಿ. ಈಗ ಶಾಡೋ ಬ್ಯಾನ್ ಏಂತಕ್ಕಾಗತ್ತಂತ ಗೊತ್ತಾಯ್ತು ಭರತ್. ಈಗ ಈ ಶಾಡೋ ಬ್ಯಾನ್ ಇಂದ ಆಗಿದ್ರೆ ಅಥವಾ ಆಗಿಲ್ಲ ಅಂತಂದ್ರೆ ಹೇಗೆ ಬಚಾವ್ ಆಗೋದು ಇದರಿಂದ ನಿಮ್ಗೆ ಬೆಸ್ಟ್ 6 ಟಿಪ್ಸ್ ಹೇಳ್ತೀನಿ. ಓಕೆ, ಜಸ್ಟ್ ಈ 6 ಟಿಪ್ಸ್ನ ಫಾಲೋ ಮಾಡಿ. ಮೊದಲನೇ ಟಿಪ್ ಬಗ್ಗೆ ಮಾತನಾಡಬೇಕಂತ ಅಂದ್ರೆ, ಇದು ಒಂದು ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್. ಅಂದ್ರೆ ಕರೆಕ್ಟಾಗಿ ಫಾಲೋ ಮಾಡಬೇಕು ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ನ, ಮಾನಿಟೈಸೇಷನ್ ಪಾಲಿಸಿ, ಆಮೇಲೆ ಚಾನಲ್ ಪಾಲಿಸೀಸು. ಸೊ ಈ ರೀತಿ ಎಲ್ಲ ತುಂಬ ಪಾಲಿಸಿ ಇದೆ, ಅದ್ರ ಬಗ್ಗೆ ಡೆಡಿಕೇಟೆಡ್ ವಿಡಿಯೋ ಮಾಡಿದ್ದೀನಿ, ಮೇಲೆ ಪಿನ್ ಮಾಡ್ತೀನಿ, ವಿಡಿಯೋ ಪೂರ್ತಿ ನೋಡಿ, ನಿಮಗೆಲ್ಲ ಅರ್ಥ ಆಗುತ್ತೆ. ಓಕೆ, ಇದೆಲ್ಲ ತುಂಬ ಇಂಪಾರ್ಟೆಂಟ್, ಇದೆಲ್ಲ ಕಲ್ತ್ಕೊಬೇಕು. ಇಲ್ಲ ಅಂತ ಅಂದ್ರೆ ಶಾಡೋ ಬ್ಯಾನ್ ಆಗುತ್ತೆ ನಿಮ್ಮ ಪರ್ಟಿಕ್ಯುಲರ್ ಚಾನಲ್. ಇಲ್ಲ ಅಂತ ಅಂದ್ರೆ ಸ್ಟ್ರೈಕ್ ಬಂದು 3 ಸ್ಟ್ರೈಕ್ ಬಂದು ನಿಮ್ಮ ಚಾನಲ್ ಡಿಲೀಟ್ ಆಗ್ಬೋದು, ಎಲ್ಲ ಸಾಧ್ಯತೆ ಇರ್ತವೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಓನ್ ಕಾಂಟೆಂಟ್ ಮಾಡಿ, ರಿಪಿಟೇಟಿವ್ ಕಂಟೆಂಟ್ ಹಾಕ್ಬೇಡಿ, ರಿಪೀಟ್ ರಿಪೀಟಾಗಿ ಹಾಕ್ಬೇಡಿ. ನೀವು ಒಂದು ವಿಡಿಯೋ ಮಾಡ್ತೀರಾ ಅಂತ ಆದ್ರೆ ರೆಫರೆನ್ಸ್ ಆಗಿ ಇಟ್ಕೊಂಡು ನಿಮ್ಮ own style own unique touch ಕೊಟ್ಬಿಟ್ಟು ವಿಡಿಯೋಸ್ ಮಾಡಬೇಕು. ಅವಾಗ ರಿಪಿಟೇಟಿವ್ ಕಂಟೆಂಟ್ ಆಗೋದಿಲ್ಲ, ಶಾಡೋ ಬ್ಯಾನ್ ಆಗೋದಿಲ್ಲ, ಬಚಾವ್ ಆಗ್ತೀರಾ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಮೂರನೇ ಟಿಪ್. ಮೂರನೇ ಟಿಪ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ don't do click bait or misleading thumbnail. ಅಂದ್ರೆ ಕ್ಲಿಕ್ ಬೇಟ್ ತಮ್ನೇಲ್ ಮಾಡೋದು, ಕ್ಲಿಕ್ ವರ್ತ್ ತಮ್ನೇಲ್ ಮಾಡಬೇಕು. ಓಕೆ, ಜನರು ನೋಡಿದಾಗ ಅಟ್ರಾಕ್ಟಿಂಗ್ ಅನ್ಸ್ಬೇಕು, ಕ್ಲಿಕ್ ಬೇಟ್ ಅಂತ ಅನ್ಸ್ಬಾರ್ದು. ಓಕೆ, ಅದನ್ನ ಪಾಯಿಂಟ್ ನೀವು ಸ್ವಲ್ಪ ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಾಲ್ಕನೇ ಟಿಪ್. ಈ ನಾಲ್ಕನೇ ಟಿಪ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ don't do spam. ಅಂದ್ರೆ ದಯವಿಟ್ಟು ಸ್ಪ್ಯಾಮ್ ಮಾಡೋಕೆ ಹೋಗ್ಬಿಡಿ. ಸ್ಪ್ಯಾಮ್ ಕಮೆಂಟ್ಸ್ ಮಾಡೋದು, ಸಪೋರ್ಟ್ ಸಿಗುತ್ತೆ, ಸಬ್ ಸಿಗುತ್ತೆ, ಸಪೋರ್ಟ್ ಸಬ್ ಮಾಡೋಣ, ಸಪೋರ್ಟ್ ಮಾಡೋಣ, ಚಾನಲ್ ಲಿಂಕ್ ಹಾಕೋದು, ಸೊ ಇದೆಲ್ಲ ಮಾಡೋಕೆ ಹೋಗ್ಬಿಡಿ. ಸೊ ಇದರಿಂದ ನಿಮ್ಮ ಚಾನಲ್ ಶಾಡೋ ಬ್ಯಾನ್ ಆಗ್ಬೋದು. ಸೊ ಅದ್ರಗೋಸ್ಕರ ಇದನ್ನ ಮಾಡಿಲ್ಲ ಅಂತ ಅಂದ್ರೆ 200% ಸೇಫ್ ಆಗಿರ್ತಾರ, ಶಾಡೋ ಬ್ಯಾನ್ ಆಗೋದು ನಿಮ್ಮ ಪರ್ಟಿಕ್ಯುಲರ್ ಚಾನಲಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಐದನೇ ಟಿಪ್ಗೆ ಹೋಗೋಣ. ಈ ಐದನೇ ಟಿಪ್ ಬಂದ್ಬಿಟ್ಟು ಎಂಗೇಜ್ಮೆಂಟ್ ಆರ್ಗ್ಯಾನಿಕ್ ಆಗಿರಬೇಕು, ಆರ್ಗ್ಯಾನಿಕ್ ಎಂಗೇಜ್ಮೆಂಟ್. ಓಕೆ, ಎಂಗೇಜ್ಮೆಂಟ್ ಆರ್ಗ್ಯಾನಿಕ್ ಇದ್ದಾಗ 200% shadow ban ಆಗೋದಿಲ್ಲ. ಅದ್ರ ಬದಲು ಆ ಎಂಗೇಜ್ಮೆಂಟ್ ಪರ್ಚೇಸ್ ಮಾಡೋ, ಸಬ್ಸ್ಕ್ರೈಬರ್ ಪರ್ಚೇಸ್ ಮಾಡೋ, Views ಪರ್ಚೇಸ್ ಮಾಡೋ, ಡಾಲರ್ಸ್ ಇಂಕ್ರೀಸ್ ಮಾಡ್ಕೊಳ್ಳೋದು. ಸೊ ಈ ರೀತಿ ಎಲ್ಲ ಫೇಕ್ ಎಂಗೇಜ್ಮೆಂಟ್ ಎಲ್ಲ ಪರ್ಚೇಸ್ ಮಾಡೋಕೆ ಹೋಗ್ಬಿಡಿ. ನೆಕ್ಸ್ಟು ಆರನೇ ಟಿಪ್ಗೆ ಹೋಗೋಣ. ಆರನೇ ಟಿಪ್ ಬಂದ್ಬಿಟ್ಟು ಆಡಿಯನ್ಸ್ ಎಂಗೇಜ್ಮೆಂಟ್ನ ಇಂಕ್ರೀಸ್ ಮಾಡಿ. ಓಕೆ, ಆದಷ್ಟು ಸೂಪರ್ ಇರೋ ತಮ್ನೇಲು, ಟೈಟಲು, ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡಿ. ಆಮೇಲೆ ಆದಷ್ಟು ಆಡಿಯನ್ಸ್ ಅಟ್ರಾಕ್ಷನ್ನ ಹೇಳ್ಕೊಳ್ಳಿ. ಆಡಿಯನ್ಸ್ ಎಂಗೇಜ್ಮೆಂಟ್ ಇನ್ನು ಇಂಕ್ರೀಸ್ ಮಾಡಿದಾಗ ಆಡಿಯನ್ಸ್ ರಿಟೆನ್ಷನು, CTR ಇದೆಲ್ಲ ಇಂಕ್ರೀಸ್ ಮಾಡಿದ್ರೆ 200% ನಿಮಗೆ ತುಂಬ ಲಾಭ ಇರುತ್ತೆ ಫ್ರೆಂಡ್ಸ್. ಓಕೆ, ಜಸ್ಟ್ ಈ 6 Tips Follow ಮಾಡಿದ್ರೆ shadow ban ಆಗಿದ್ರೆ ಚಾನಲು ಅದರಿಂದ ನೀವು ಪಾರ್ ಆಗ್ಬೋದು. ಅಥವಾ shadow ban ಆಗಿಲ್ಲ ಅಂತ ಅಂದರೆ ನೀವು ಈ ಪರ್ಟಿಕ್ಯುಲರ್ shadow ban ಇಶ್ಯೂಗೆ ಸಿಕ್ಕಾಕೊಳ್ಳೋಕೆ ಆಗಲ್ಲ. ಓಕೆ, ಜಸ್ಟ್ ಈ 6 Tips Follow ಮಾಡ್ರಿ. ಇಷ್ಟ ಆಯ್ತು ಈ ವಿಡಿಯೋ ಬಗ್ಗೆ. ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂತಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡಿದ್ರೆ ನಿಮಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.